ಜನಪನ ತೆಗೆದು ಬಿಡ್ತಾನೆ ಇವ್ರ ಇಬ್ರು ಇವತ್ತ.
ಏ ಬೇಡ ಬೇಡಣ್ಣ, ಈ ಪಾಪಿಗಳು ಕಡದು ನೀ ಯಾಕೆ ಜೈಲಿಗೆ ಹೋಗ್ತಿ?
ಏ ಇಲ್ಲ, ಇವ್ರನ್ನ ತೆಗೆದ್ರ ಬರೋಬರಿ ಆಕೈತಿ.
ಬೇಡ ಬೇಡ, ಇದನ್ ತಪ್ಪಾಗೈತೆ ಅಂದಾನ, ಇದನ್ ಕ್ಷಮಿಸೋಣ.
ತಪ್ಪಾಗೈತಿ, ಏನೋ ಮಾಡುದಿಲ್ಲನ.
ಇನ್ನೊಮ್ಮೆ ಕಣ್ಣು ಅಂದ್ರೆ ಏ ಬೇಡ ಬೇಡ ಬೇಡ, ಇದನ್ ಚಾನ್ಸ್ ಕೊಡೋಣ ನಮ್ಗೆ.
ಇಲ್ಲ ಇಲ್ಲ ಇಲ್ಲ, ತಪ್ಪಾಗೈತಿ ಅಂತ ಹೇಳ್ತಾರ ಅವ್ರ. ಇದ್ರಂತ ಬಾಳ್ ಮಾಡ್ತಾರ ಅವ್ರ.
ಇನ್ನೊಮ್ಮಿಗೆ ಏನೈತಲ್ಲ ನೋಡೋಣ, ತಪ್ಪಾಗೈತೆ ಅಂದಾನ.
ಏ ಹುಚ್ಚನ್ನ, ನಿನ್ನ ಒಳಗಿಟ್ಟ ಅನ್ನ ಹಾಕಿದ್ದನ್ನ ಅರಿವಿಡು ನೀನು.
ನಮ್ಮ ಯಜಮಾನ್ರಂತೂ ಆಚೆ ಹೋದ್ರು, ಸಂಜುಗಾದ್ರೂ ಕಾಲ್ ಮಾಡೋಣ, ತುಂಬಾ ದಿವಸ ಆಗೋಯ್ತು. ಹಲೋ,
ಹಾ ಹೇಳ್ ಚಿನ್ನ, ಕಾಲ್ ಮಾಡಿಯಲ್ಲ ಬೆಳಗ್ಗಿನ.
ಹಾಯ್ ಸಂಜು, ಎಲ್ಲಿದ್ದೀರಾ?
ಇಲ್ಲೇ ಹೊರಗಡೆ ಬಂದಿದ್ದೆ.
ಹೌದಾ, ನಿಮ್ಮನ್ನ ತುಂಬಾ ನೋಡ್ಬೇಕು ಅನ್ನಿಸ್ತಿತ್ತು, ಅದಕ್ಕೆ ಕಾಲ್ ಮಾಡಿದೆ.
ಹೌದಾ, ನನಗೂ ಬಹಳ ಆಸೆ ಆಗಿದೆ ಚಿನ್ನ, ಬಂದ್ಬಿಡ್ಲೇನ ಈಗ?
ಬೇಡ ಬೇಡ, ನಮ್ಮ ಯಜಮಾನ್ರು ಕೂಲಿ ಅವ್ರನ್ನ ನೋಡಕ್ ಹೋಗಿದ್ದಾರೆ, ಅವ್ರು ಬಂದು ಹೊಲಕ್ ಹೋಗ್ತೀನಿ ಅಂತ ಹೇಳಿದ್ದಾರೆ.
ಹಾ.
ಅವ್ರು ಹೋದ್ಮೇಲೆ ನಾನು ಕಾಲ್ ಮಾಡ್ತೀನಿ ನಿಮ್ಗೆ.
ಹೌದನಾ?
ಹ್ಮ್
ನನಗೂ ಬಾಳ ಆಸೆ ಆಗಿತ್ತು. ಏನ ನಮ್ ಹುಡುಗಿ ಕಾಲ್ ಮಾಡ್ಯಾಳ, ಬಾಳ ಖುಷಿ ಆತ್ ನನಗ ನನ್ನ ಹುಡುಗಿ ಕಾಲ್ ಮಾಡಿದ್ದಕ್ಕ.
ಹ್ಮ್
ಈಗ ಬಂದ್ಬಿಟ್ರ ಆತಂದ್ ಮಾಡಿದ್ದೆ, ಮತ್ ನೀ ಹಿಂಗ ಅಂತೀಯಲ್ಲ.
ಇಲ್ಲ, ಅವ್ರು ಹೋದ್ಮೇಲೆ ನಾನು ಕಾಲ್ ಮಾಡ್ತೀನಿ, ಬರುವಂತ್ರಿ.
ಹೌದಾ, ಆಯ್ತು, ನಂಗ ಅಷ್ಟ ಮಾಡ್ತೇನೆ.
ಹ್ಮ್ ಸರಿ.
ಇಡೀ ಊರಾಗ ಹುಡುಕಿದ್ರು ಒಂದ್ ಆಳ್ ಸಿಗಾಕ್ತಾ ಇರ್ಲಪ್ಪ ಮಾರಾಯ. ಏನ್ ಮಾಡ್ತೀನಿ ನೋಡು ಮಳೆ. ನಾವು ನಾನು ಹಿಂದ್ ನೋಡಿದ್ರೆ ಅದು ಕೆಲಸ ಮಾಡೋದಲ್ಲ, ಬುಡ್ಕಿ ಮಾಡೋದಲ್ಲ, ಬರೇ ಫೋನ್ಯಾಗ ಕುಂತಿರ್ತೈತಿ. ಏನ್ ಮಾಡಾಕತ್ತೈತಿ ಏನ್ ನೋಡು. ಏ ಮಾರಾಯ, ಒಬ್ಬನ ಹೋದ್ರು ನಡಿತೈತಿ, ಹೋದ್ರ ತಡಿ. ಏನ್ ಮಾಡತ್ತಿ?
ಹಾ ಸರಿ ಸರಿ ಸರಿ.
ಯಾರ್ಗ್ ಫೋನ್ ಅದ?
ಅಮ್ಮಗೆ ಫೋನ್ ಮಾಡಿದ್ದೆ ರೀ.
ಯಾರಿಗೆ?
ನಮ್ಮ ಅಮ್ಮಗೆ ಫೋನ್ ಮಾಡಿದ್ದೆ.
ನಿಮ್ಮ ಅಮ್ಮಂದ?
ಹಾ, ನಮ್ಮ ಅಮ್ಮನ ಜೊತೆಗೆ ಮಾತಾಡ್ತಾ ಇದ್ದೆ.
ಹೌದಾ? ಮಾತಾಗಿತ್ತು ಹಚ್ಚಿ ಈಗ ಹಚ್ಚಿದ್ದೆ.
ಇಲ್ಲ, ಒಂದೆರಡು ನಿಮಿಷ ಆಯ್ತು ಅಷ್ಟೇ ಮಾತಾಡಿ.
ಹೌದಾ?
ಹ್ಮ್
ಏನ್ ನಾಷ್ಟ ಗೀಷ್ಟ ಏನಾರು ಮಾಡಿ ಏನಿಲ್ಲ ಇನ್ನು?
ಮಾಡಿದ್ದೀನಿ ರೀ.
ಮಾಡಿ ನಾಷ್ಟ ಗೀಷ್ಟ ಏನ್ ಬೇಡ, ಅಲ್ಲೇ ರುದ್ರಪ್ಪರ ಮನ್ಯಾಗ ನಾಷ್ಟ ಮಾಡಿ ಬಂದೇನ ನಾನು.
ಹ್ಮ್ ಹ್ಮ್
ನೀ ಮಾಡಿ ನಾಷ್ಟ?
ಇಲ್ಲ ರೀ, ಮಾಡ್ಬೇಕು.
ನೀ ನಾಷ್ಟ ಮಾಡು, ನನಗೆ ಸ್ವಲ್ಪ ಚಾ ಕೊಟ್ಟು ಬಿಡು ನನಗೆ.
ಸರಿ ರೀ, ಟೀ ತಕೊಂಡ್ ಬರ್ತೀನಿ.
ಹಾಂ, ತೊಗೊಂಬ
ಟೀ ತಗೊಳ್ರಿ.
ತೊಗೊಂಬ ಬಾ ಇಲ್ಲಿ ಕುಂದ್ರು ಬಾ. ಊರಾಗ ನೋಡಿದ್ರೆ ಒಂದ್ ಆಳು ಸಿಗಾಕ್ತಾ ಇರಲ್ಲ, ಇಡೀ ಊರಾಗ ಅಡ್ಡಾಡಿದೆ. ಹೊಲ್ದಾಗ ನೋಡಿದ್ರೆ ಕೆಲಸ ಭಾಳ ಐತಿ, ಕಸ ಹರಿಸ್ಬೇಕು, ಹರಗ್ಬೇಕು, ಎಲ್ಲ ಭಾಳ ಐತಿ.
ಅದಕ್ ನಾನೇನ್ ಮಾಡ್ಲಿ ರೀ?
ನೀ ಬರ್ತೀನ ಅಂತ ವಿಚಾರ ಮಾಡಿದ್ದೆ.
ನನ್ಗ ಅವೆಲ್ಲ ಮಾಡಿ ಅಭ್ಯಾಸ ಇಲ್ಲ, ನನ್ಗ ಆ ಕೆಲ್ಸನೇ ಬರಲ್ಲ.
ನೀ ಬರೋಕೆಲ್ ಬಿಡ, ನೀ ಮಾಡೋದು ಒಂದ, ಸರ್ಸೋದು, ಫೋನ್ ತಗೊಳ್ಳೋದು, ಸರ್ಸೋದು ಒಂದ ಮಾಡಕ್ ನೀನು.
ಬರದ್ ಮಾಡ್ತಾರ್ರಿ, ಕೆಲ್ಸ ಬರಲ್ಲ ಅಂದ್ರೆ ಕೇಳ್ಬೇಕು.
ನಿನ್ ಏನ್ ನೋಡಿ ಮಾಡ್ಕೊಂಬಂದಿ ನೆನಪ ನಾನು.
ಏನೋ ನೋಡಕ್ ಚೆನ್ನಾಗಿದ್ರೆ ಹ್ಯಾಂಡ್ಸಮ್ ಆಗಿದ್ದೀರಾ ಅಂತ ಇಷ್ಟಪಟ್ಟು ಬಂದೆ.
ಆಯ್ತು ಬಿಡು, ಚಲೋ ಆಯ್ತು. ನಾನು ಅಲ್ಲಿ ಬರ್ಬೇಕೆಲ್ಲೇ, ನೀ ಜೋಡಾಬೇಕೆಲ್ಲೇ ನನ್ಗ, ನೀ ಇಲ್ಲಿ ಬರ್ಬೇಕೆಲ್ಲೇ.
ಕೆಲಸ ಮಾಡೋಕೆಲ್ಲ ಬಗ್ಸಿ ಮಾಡೋಕೆಲ್ಲ ನೀನು ಬರೀ ಫೋನ್ಯಾಗ ಟಿಕ್ ಟಾಕ್ ಮಾಡೀನಿ, ಟಿಕ್ ಟಾಕ್ ಮಾಡೀನಿ, ರೀಲ್ಸ್ ಮಾಡೀನಿ, ಅದನ್ನ ಮಾಡ್ಕೊಂತ ಕುಂತ್ ಬಿಡಕ್ ನೀನು.
ಮನೆ ಕೆಲ್ಸ ಎಲ್ಲ ಮಾಡ್ತೀನಲ್ಲ ರೀ. ಮನೆ ಕೆಲ್ಸ ಮಾಡ್ತೀನಲ್ಲ ರೀ, ನಿಮ್ಗೆ ಅಡ್ಗೆ ಮಾಡಿರ್ತೀನಿ, ಮನೆ ಕೆಲ್ಸ ಮಾಡ್ತೀನಿ, ಹೊಲ ಕೆಲ್ಸ ಎಲ್ಲ ಬರಲ್ಲ ನಾನು.
ಮನೆ ಕೆಲಸ ಅಷ್ಟ ಮಾಡಿದ್ರೆ ಒಂದಂಗಿಲ್ಲ. ಇಲ್ಲಿ ರೈತರು ನಾವು ಹೊಲ್ದಾಗ ದುಡಿಬೇಕು.
ಆಯ್ತು ಬಿಡ್ರಿ, ಮುಂದೆ ನೋಡೋಣ.
ಹೊಲ್ದಾಗ ದುಡಿದ್ರನ ನಮ್ಗ ಅನ್ನ, ಇಲ್ಲ ಅಂದ್ರೆ ಏನಿಲ್ಲ. ಆಯ್ತು, ನೀ ಮಾಡೋ ಕೆಲಸ ಮಾಡ್ಕೋ ಈಗ. ನಾನು ಸ್ವಲ್ಪ ಕೆಲ್ಸ ಐತಿ, ಹೋಗಿ ಬರ್ತೇನೆ ನಾನು.
ಎಷ್ಟೊತ್ತಾಗುತ್ತೆ ರೀ?
ನೋಡ್ತೀನಿ, ಒಂದ್ ತಾಸ ಆಗ್ಬೋದು, 2 ತಾಸ ಆಗ್ಬೋದು, ಬರ್ತೇನೆ ವಾಪಸ್.
ಸರಿ ಸರಿ, ಹಾ ಸರಿ.
ಹಾ, ಹೋಗಿ ಬರ್ಲೆ.
ಅಮ್ಮ ಸದ್ಯ ಹೋದ್ರು, ಸಂಜುಗಾದ್ರೂ ಕಾಲ್ ಮಾಡೋಣ. ಹಲೋ,
ಹಾ ಹೇಳ್ತೀನ.
ಹೋದ ಬಾ ಸಂಜು.
ಓ ನಾನ್ ನಿನ್ ಗಂಡ ಶನಿ.
ಹ್ಮ್, ಹೋದ.
ಚಲೋ ಆತ್ ತಡಿ, ಹಂಗಂದ್ರ ಬರ್ತಾನೆ.
ಸ್ವಲ್ಪ ನೋಡ್ಕೊಂಡ್ ಬನ್ನಿ ಆ ಕಡೆ ಈ ಕಡೆ.
ಅದನ್ನ ನನಗ್ ಹೇಳ್ತೇನ, ನಾ ಎಲ್ಲ ನೋಡ್ಕೊಂಡ್ ಬರ್ತಾನ ತೋನಿ. ರೆಡಿ ನೀ ಬಂದೆನ.
ಹಾ, ಬೇಗ ಬನ್ನಿ.
ಹಾ.
ಹೆಂಗ ಸಂಜು ಬರ್ತಾರೆ ಇವಾಗ. ಹೆಂಗ ನಮ್ಮ ಯಜಮಾನ್ರು ತೊಲಗಿದ್ರು, ಆರಾಮಾಗಿ ಇವತ್ತು ಸಂಜು ಜೊತೆ ಮಾತಾಡ್ಕಂತ ಆರಾಮಾಗಿ ಎಂಜಾಯ್ ಮಾಡ್ಬೋದು.
ನನ್ ಲವರ್ ಕಾಲ್ ಮಾಡ್ಬಿಟ್ಟಾಳ ಇವತ್ತ, ಬಾಳ ಖುಷಿ ಆಗೈತಿ. ಮಜಾ ಬಿಡೋ ಸುಧಾ ಇವತ್ತ ಏನೈತಿ ನೋಡೇ ಬಿಡ್ತಾನೆ. ಗೀತಾ, ಗೀತಾ
ಬಾ ಸಂಜು, ಬೇಗ ಬಾ, ಒಳಗ್ ಬಾ. ಕುತ್ಕೋ.
ಹೋಗ್ಯಾವ?
ಹಾ, ಕುತ್ಕೋ.
ಹೋಗ್ ಗೀತಾ, ಬಾಗಲ ಹಾಕಿ ಬರಗು. ಯಾರು ಬಂದಿಲ್ಲಾರ? ಹೋ, ನಾನ್ ನಿನ್ ಗಂಡ ಪೀಡ ಬಾಳ ಹೋಗಿ ಈಗ ಹೋದ್ನ.
ಹೋದ. ಇಲ್ಲ, ಒಂದ್ ಅರ್ಧ ಗಂಟೆ ಆಯ್ತು.
ನಾಷ್ಟ ಅದು ಮಾಡಿ ಇಲ್ಲ?
ಆಯ್ತು, ನಿಮ್ದು?
ನಂದು ಆಗೈತಿ, ನಾಷ್ಟ ಮಾಡೇ ಬಂದೆ ನಾನು.
ಮತ್ತೆ?
ಮತ್ತೆ ನಿನ್ ನೀನ ಹೇಳ್ಬೇಕು.
ನೀವೇ ಹೇಳಿ, ತುಂಬಾ ದಿವಸ ಆಯ್ತಲ್ವಾ ಮಾತಾಡಿ.
ಹೇಳಿ ನಾ ಬಾಳ ದಿನ ಆತು, ನೀನ್ ಭೇಟಿ ಆಗಿದ್ದಿಲ್ಲ.
ಹೌದು,
ನಿನ್ ಗಂಡ ಬರೀ ಮನ್ಯಾಗ ಇರ್ತಾನ ನಿನ್ ಜೋಡಿ, ಮಳಿ ಒಂದು
ಬಿಟ್ಟು ಹೋಗೋದೇ ಇಲ್ಲ ಅವರು.
ಮತ್ ನೀನು ಫೋನ ಮಾಡಿಲ್ಲ, ಬಾಳ ದಿನ ಆಗಿತ್ತು.
ಯಾವಾಗ್ಲೂ ಅವ್ರ ಜೊತೆಗೆ ಇರ್ತಾರೆ, ಹೆಂಗ್ ಮಾತಾಡೋದು?
ಹೌದಲ್ಲ.
ಹಾ,
ಈಗ ಹೋಗ್ಯಾನ ಹಂಗಂದ್ರ ಇವಾಗ ಎಷ್ಟೊತ್ತಿಗೆ ಬರ್ತಾನ ಹೊಳ್ಳಿ?
ಹೇಳಿಲ್ಲ, ಸಾಯಂಕಾಲ ಆಗ್ಬೋದು ಅಂತ ಹೇಳಿದ್ದಾರೆ.
ಸಾಯಂಕಾಲ ಮಟ ಹಂಗಂದ್ರ ನಾನ ನೀನ ರಾಜಾರಾಣಿ ಬಿಡ ಇಲ್ಲಿ ಈಗ.
ಹೌದು, ಆರಾಮಾಗಿ ಮಾತಾಡ್ಕಂತ ತುಂಬಾ ದಿವಸ ಆಯ್ತಲ್ವಾ ನಾವ್ ಮಾತಾಡಿ. ಇವತ್ತೆಲ್ಲ ಫುಲ್ ಎಂಜಾಯ್ ಮಾಡೋಣ ಮಾತಾಡ್ಕೊಂತ.
ಹಾ, ಮತ್ತೆ ನೀನ ಹೇಳು, ಆರಾಮಿದಿಲ್ಲ?
ಹೇಳ್ಬೇಕು. ಆರಾಮಿದ್ದೀನಿ, ನೀವು?
ಆರಾಮದೀನಿ.
ಮತ್ತೆ ಏನ್ ಕೆಲ್ಸಕ್ಕೆ ಹೋಗ್ತಾ ಇದೀರ ಇವಾಗ?
ಗಾಡಿಗೆ ಹೋಗ್ತಿದ್ದೆ, ಮತ್ ನೀ ಫೋನ್ ಮಾಡಿದಲ್ಲ, ಬೇರೆ ನಮ್ಮ ಫ್ರೆಂಡನ್ ಕೊಟ್ಟು ಕಳಿಸಿ ಬಂದೆ ನಾನು.
ನಾನ್ ಟೀ ಮಾಡ್ಕೊಂಡ್ ಬರ್ತೀನಿ ನಿಮಗೆ.
ಹಾ, ಮಾಡ್ಕೊಂಬಾ.
ಈಕಂತೂ ಚಾ ಮಾಡ್ಕೊಂಬರಕ್ ಹೋದ್ಲು. ನಾ ಬಂದಿದ್ ಕೆಲ್ಸನ ಬೇರೆ, ನನಗಂತೂ ತಡ್ಕೊಳ್ಳೋ ಅಂತ ತ್ರಾಣನೇ ಇಲ್ಲ. ಅಣ್ಣ ಅರ್ಜೆಂಟ್ ಐತಿ ನಂದರ, ನನ್ ಕೆಲ್ಸನ ಬೇರೆ. ಈಗ ಬರೀ ಚಾ ತೊಗೊಂಬರ್ಲಿ, ನಾಷ್ಟಾ ಮಾಡಿದಿನ, ಆರಾಮದಿನ ಆರಾಮದಿನ ಅಂತ. ಗೀತಾ
ಬಂದೆ.
ಪಟ್ನ ಬಾ, ಅರ್ಜೆಂಟ್ ಐತಿ, ತಡ್ಕೊಳ್ಳೋದ ತ್ರಾಣ ಇಲ್ಲ ಈಗ ನನಗೆ, ಅರ್ಜೆಂಟ್ ಐತಿ.
ಬಂದೆ. ಬಂದೆ.
ಏನ್ ಶೇಕಿಪ್ಪ ಗಂಡನ ಮನಿ ಒಂದ್ ದೊಡ್ಡ ಆರ್ಟಿಸ್ಟ್ ಬಿಲ್ಡಿಂಗ್ ಕಟ್ಟ ಬ್ಯಾನ್ ಅವಂಗ ಬರುದು ಬೆಂಕ್ ಹೋಗುದು. ನಾ ಅಂತ ಯಾರ ಕರ್ಕೊಂಡ್ ಹೋಗ್ಯಾನ ಅನ್ನಕ ಹೊರಗರ ಬರುದು ಅಂದಿದೆ. ಅದ್ರಾಗ ಬೇರೆ ಆಕಿ ಗಂಡ ಇದಿ ಹೋದ್ರ ಹಾರ್ಗೆಡದ್ ಹೋದ್ರ ತಗೊಂಡ್ ವಾರ ಕರ್ಕೊಂಡ್ ಅಡ್ಡಾಡಿ ಮಜಾ ಉಡಾಯ್ಸೇನಿ ಹೊಕ್ಕನ. ಮತ್ತು ಮಧ್ಯಾಹ್ನಕ್ಕೆ ಹೊಲ್ದಿಂದ ಬಂದ ಬಿಡ್ತಾನ. ರಜೆ ಮಾಡಿ ಹೊಕ್ಕನ ನಾನ ಚಿಂತಿಲ್ಲ ಈಗ. ಮತ್ತ ನನ್ ಕೆಲ್ಸ ಪಾಸ್ ಮಾಡ್ಕೊಂಡ ಹೊಕ್ಕನಿ.
ನಾವು ನಾಡ ಒಬ್ಬನೇ ಕೆಲಸ ಮಾಡಿ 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 ಸಾಕತ್ಪ ಮಾರಾಯ. ಅವನ ಚಪ್ಪಲ್ ಯಾರು ನಮ್ಮ ಮನೆ ಮುಂದೆ? ನಾವು ಕದಾನು ಹಾಕ್ಯಾಳಿಕಿ. ನಾವು ಯಾರು ಬಂದಾರ ಏನು ನೋಡಂತ್ರಿ. ಗೀತಾ,
ಯಪ್ಪ ಯಾರ ಬಂದ್ರು ಮರ, ತಪ್ಪ ಮರನ.
ಗೀತಾ, ಗೀತಾ,
ಹಾ, ನಮ್ಮ ಯಜಮಾನ್ರು ಬಂದ್ರು ಅನ್ಸುತ್ತೆ. ಯಪ್ಪಾ, ನನ್ ಗಂಡ ಬಂದ್ರು, ಸತ್ತೆ ನಾನಿವತ್ತು. ಅಮ್ಮಯ್ಯ, ಸಂಜೆ ಹಂಗ ಹೋಗ್ಬಿಟ್ಟಿದ್ದಾನೆ.
ಎಷ್ಟೊತ್ತಲ್ಲೇ ತೆಗೆದ ಡೋರ್?
ಕೇಳಿಸ್ಲಿಲ್ಲ ರೀ.
ಕೇಳಿಸ್ಲಿಲ್ಲ? ಮೂರ್ನಾಲ್ಕು ಸಲ ಆಯ್ತು ಒದ್ರಾಕತ್ ನಾನು.
ಬನ್ನಿ.
ಆ ಚಪ್ಪಲ್ ಯಾರು ಬಾವು?
ನನ್ಗೇನ್ ಗೊತ್ತ್ರಿ?
ಯಾವ ಬೋಸುಡಿ ಮಗನ ಬಾವು?
ಯಾವರಿಗೆ ಗೊತ್ತು? ನನಗ್ ಗೊತ್ತಿಲ್ಲ ರೀ.
ಮತ್ ನಿನ್ ಗೊತ್ತಿಲ್ದಂಗ ಅಲ್ಲಿ ಹೆಂಗ್ ಬಂದ್ವು?
ಯಾರೋ ಮಕ್ಳು ತಂದ್ ಬಿಟ್ಟಿರ್ಬೇಕು.
ನೀ ಏನ್ ಮಾಡಾಕತ್ತಿದ್ದಿ?
ನಾನ್ ಬಾಕ್ಲಾಕೊಂಡ್ ಒಳಗಿದ್ದೆ ರೀ, ಕೆಲ್ಸ ಮಾಡ್ಕೊಳ್ತಾ ಇದ್ದೆ.
ಏನ್ ಮಾಡಾಕತ್ತಿ ಕೆಲ್ಸ?
ಅಡ್ಗೆ ಮಾಡ್ತಾ ಇದ್ದೆ.
ನಡಿ ಚೆನ್ನಾಗದಿ, ನೀರ್ ತುಂಬಾ ಸ್ವಲ್ಪ ಕುಡ್ಯಾಕ. ನೋಡಿ ಈಕೆ ನೋಡಿದ್ರೆ ಹಿಂಗ ಅಂತಾಳ, ಅವ್ ನೋಡ್ರಿ ಚಪ್ಪಲ್ ಯಾವ ಬುಸುಡಿ ಮಗನು ನಾವು ನೋಡ್ತೇನೆ ಈಕೆ ಮಾಡ್ತೇನೆ. ಎಷ್ಟಂತ ತಪ್ಪಿಸ್ತಾಳೆ ಈಕಿ. ಒಂದಿಲ್ಲ ಒಂದಿನ ಸಿಗಬೇಕಲ್ಲ ಕೈಯಾಗ. ಚಿಕ್ಕಾಗ ಮಾಡ್ತೇನೆ, ಚಿಕ್ಕಾಗ ಪೂರ ಚರಗನ ಚೆಲ್ಲಿ ಬಿಡ್ತೇನೆ ಈಕಿ. ಬರೋಬ್ಬರಿ ಮಾಡ್ತೇನೆ ತಿಳಿ ಈಕಿ. ನೋಡಿ. ಏ ಗೀತಾ, ಗೀತಾ, ನೀರ್ ತೊಂಬಾರ್ಲೆ ಜಲ್ದಿ.
ಹಾ. ತಂದೆ ರೀ.
ಏನ್ ಮಲ್ಕೊಂಡಿನ ಅಲ್ಲೇ?
ಇಲ್ಲ, ತಂದೆ.
ಆಯ್ತು ತೊಂಬ, ಜಲ್ದಿ ತೊಂಬ.
ತಗೋರಿ.
ನನಗ ಇವತ್ತು ಸುಸ್ತು ಬಾಳ ಆಗ್ಬಿಡ್ತ, ಅದಕ್ಕೆ ಬಂದೆ ನಾನು.
ಕೆಲ್ಸ?
ಕೆಲಸ ಅರ್ಧ ಆಗೈತಿ, ಇಲ್ಲಿ ಒಬ್ಬನ ಎಷ್ಟಂತ ಮಾಡ್ಲಿ ನಾನು.
ಮಾಡ್ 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 ಅಂದ್ರೆ ಏನ ಎಷ್ಟಂತ ಮಾಡ್ತೈತಿ ಮಿಷನ್ ನಾನು ಮಾಡಕ್.
ಯಾರಾದ್ರೂ ಕರ್ಕೊಂಡ್ ಹೋಗ್ಬೇಕಾಗಿತ್ತು.
ಯಾರು ಸಿಕ್ಕಿಲ್ಲ ಮಾರಾಯ. ಯಾರು ಸಿಕ್ಕರ್ ಕರ್ಕೊಂಡು ಹೋಗಿದ್ದೆ, ಯಾರು ಸಿಕ್ಕಿಲ್ಲ. ಮತ್ತೆ ಅದಕ್ಕೆ ಒಬ್ಬನ ಹೋದೆ, ಸುಸ್ತಾತು, ಬಂದೆ ವಾಪಸ್.
ನೀವು ಕಮ್ಮಿ ಕೂಲಿ ಕೊಟ್ರೆ ಯಾರು ಬರ್ತಾರೆ?
ಕಮ್ಮಿ ಹಾಕಿ ಕೊಡ್ತೇವೆ, ಎಲ್ಲಾರು ಕೊಡೋಷ್ಟೇ ಕೊಡ್ತೇವಿ. ಏನ್ ಮಾಡ್ಬೇಕು? ಯಾರು ಸಿಗುದು ಎಲ್ಲಿಗೆ?
100 200.
ಎಲ್ಲಾರು ಕೆಲಸ ದೂರದಾವಲ್ಲ, ಹಿಂಗಾಗಿ ಯಾರು ಸಿಗುದಿಲ್ಲ. ನಮ್ಮನ್ನ ನಾವು ಮಾಡ್ಕೋಬೇಕು ನಾವು.
ಅದಕ್ಕೆ ರೀ 100 200 ಜಾಸ್ತಿ ಕೊಟ್ರೆ ಬರ್ತಾರೆ.
ಏ, ನಿಮ್ಮ ಅಪ್ಪನ ಮನೆಯಿಂದ ಇಸ್ಕೊಂಡ ಹೊತ್ಕೊಂಡ್ ಬಂದೀನಿ ನೀನು. ಕೊಡಾಕ
ನಮ್ಮ ಅಪ್ಪನ್ಗೇನ್ ತೀಟೆ ರೀ ನಿಮಗ್ ಕೊಡಕ್ಕೆ? ನಿಮ್ದೇ ಬೇಕಾದಷ್ಟ ಐತೆ.
ನಮ್ಮದು ಬೇಕಾದಷ್ಟು ಐತೆ ಅಂದ್ರೆ ಮತ್ತೆ ಎಲ್ಲರಿಗೂ ಕೊಟ್ಟು ಮುಗಿಸಿಬಿಡು ಅದನ್ನ.
ಕೊಟ್ಟು ಮುಗಿಸ್ಬಿಡೋದಲ್ಲ, ಇವಾಗ ನಮ್ ಕೆಲ್ಸ ಆಗ್ಬೇಕಂದ್ರೆ ಕೊಡ್ಬೇಕಲ್ವಾ?
ನಾಳೆ ಮಕ್ಕಳ ಮರಿಗೆ ಬೇಡ. ಅಲ್ಲ, ನಾಳೆ ಮಕ್ಕಳ ಮರಿಗೆ ಬೇಕಾ ಬೇಡ?
ಬೇಕು.
ಹಾ, ಮತ್ತೆ.
ಸಾಕರೆ ನೀರು?
ಸಾಕು ಸಾಕು.
ಅಡ್ಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಊಟ ಮಾಡ್ಬರ್ರಿ.
ಎಲ್ಲ ನನಗೆ ಊಟ ಗೀಟ ಏನ್ ಬೇಡ, ನನಗೆ ಸುಸ್ತಾಗೈತಿ, ನಾನು ಸ್ವಲ್ಪ ಮಲ್ಕೊಂತೀನಿ. ಇಲ್ಲೇ ಒಂದ್ ಸ್ವಲ್ಪ ತೆಲದುಂಬು ಕೊಟ್ಟು ಬಿಡೋಣ ನನಗೆ.
ಸರಿ, ಮಲ್ಕೊಳ್ಳಿ, ತಗೊಳ್ಳಿ.
ಸಾಕು ಸಾಕು. ಅದು ಎಷ್ಟ್ ಚಂದ ಕೊಡ್ತಿಲ್ಲ ಏ ಮಾರಾಯ.
ಮಲ್ಕೊಳ್ಳಿ.
ಮಲ್ಕೊಂತೇನ್ ತಗೋಣ.
ಬಂದ್ ಬಿದ್ಕೊಂಡವನೆ ಪಾಪ. ಸಂಜು ಬಂದಿದ್ದ, ಕಾಫಿ ಟೀ ಏನು ಕುಡಿಲೇ ಇಲ್ಲ. ಹೊಲಕ್ ಹೋಗ್ತೀನಿ ಅಂತ ಹೋಗಿ ಬಂದ್ ಬಿದ್ಕೊಂಡವನು ಪಾಪ. ಅವ್ನ್ ಸಂಜು ಎಷ್ಟು ಬೇಜಾರಾಗಿದಾನೋ ಏನೋ. ಛೆ, ಆಮೇಲೆ ಫೋನ್ ಮಾಡಿ ಮಾತಾಡ್ತೀನಿ.
ಅಪ್ಪ, ಎಷ್ಟು ಹೊಡೆ ನೋಡು, ನನಗ ಲೆಕ್ಕ ಹೋದ ಮರ. ಚಪ್ಪಲ್ನವ್ರ ಮನಿ ಬಕ್ಕಲಾಗ ಬಿಟ್ಟು ಬಂದೇನ್ ಮಾರ. ಅಯ್ಯಪ್ಪ, ಯಾರು ಬಂದ್ರು ಏನು ಇಂಥದ್ ಮಾಡಕ್ ಹೋಗ್ಬಾರ್ದ, ಹೋಗಿ ಮಂಗಿ ಆಗ್ಬಿಟ್ಟು ನೋಡ್ ನಾನು. ಇನ್ನ ಆಕಿ ಗಂಡ ಬಂದ್ಗಿಂದ್ರ ಹೆಂಗ ಬಾಳೆ ನಂದು ಅಂತ ಹೊತ್ತಿಗಿತ್ತಾಗಿದ್ರ ನನ್ ಜಲಮನ ಉಳಿದಲ್ ಬಿಡ. ಇವತ್ತ ಹೆಂಗ ಹೋದ್ರು ನೋಡ್, ಇಂಥ ಕೆಲ್ಸದಾಗ 108 ಮಂದಿ ಅಡ್ಡ ಬರ್ತಾರ. ಇನ್ನ ಒಟ್ ನೆಮ್ಮದಿಯಿಂದ ಮಾಡೇವಿ, ಬಿದ್ದು ಉಳಾಡೇವಿ, ಬಂದೇವಿ ಅನ್ನೋಂಗ ಇಲ್ಲ. ಒಬ್ಬ ಯಾವರ ಶನಿ ಬಂದ ಬಿಟ್ನ ಅಲ್ಲಿ ಒಕ್ಕರ್ಸೇ ಬಿಡ್ತಾರ. ಒಟ್ಟ ಆಕಿ ಗಂಡಗ್ ಗೊತ್ತಾಗ್ಲಂಗಿದ್ರ ಸಾಕಪ್ಪ ಮರ. ಅದ್ರ ಬೇರೆ ನನ್ ಚಪ್ಪಲ್ ಒಂದ್ ಅಲ್ಲೇ ಬಿಟ್ಟು ಬಂದೇನಿ. ಎಲ್ಲಿ ಅದನ್ನ ಗೊತ್ತಾಗಿ ಎಲ್ಲಿ ಆಕಿನ ಗೀತಾನ ಹೊಡ್ಯಾಕತ್ತಾನು ಏನು ಪಾಪ ನಂದ ವಿಚಾರ ಮಾಡ್ತಿರ್ತೈತ ಅದು. ಎಲ್ಲಿ ಆಕಿ ಗಂಡ ರುಬ್ಬಾಕತ್ತಾನೋ ಏನು ಯಪ್ಪ ಮರ. ನಾ ಅಂದ್ರಿಗೆ ಬಚಾವನ್ನೆಲ್ಲ ಸದ್ಯಕ್ಕೆ ಈಗ ನೋಡೋಣಂತ. ಆಮೇಲೆ ಫೋನ್ ಹಚ್ಚಾಕ್ ಬರ್ತೈತಿ, ಇಲ್ಲಾಂದ್ರ ಆಕೆ ಹಚ್ತಾಳ, ಮಾತಾಡೋಣ. ಸೊ ದೂರ ಓಡಿ ಬಂದ್ಯಪ್ಪ ನಾನು. ಆರಾಮ್ ತಗಪ್ಪ, ಸೀದಾ ಮನಿಗೆ ಹೋಗಿ ರಗ್ಗು ಹಚ್ಕೊಂಡ್ ಮಕ್ಕೊಂತಾನ.
ಕೆಲ್ಸ ಜಾಸ್ತಿ ಜಾಸ್ತಿ ಅಂತ ಹೋಗಿದ್ದ, ಸಾಯಂಕಾಲ ಆಗುತ್ತೆ ಕೆಲ್ಸ ಮಾಡಿ ಬರೋದು ಅಂತ. ಇವಾಗ್ಲೇ ಓಡ್ ಬಂದ್ ಕುತ್ಕೊಂಡವ್ನೆ ಪಾಪ. ಅವ್ನ್ ಸಂಜು ಬಂದ್ ಕೂತಿದ್ದ, ಎರಡ್ ಮಾತ್ ಮಾತಾಡ್ಲಿಲ್ಲ, ಏನು ಇಲ್ಲ. ಪಾಪ ಅವ್ನ್ ಎಷ್ಟ್ ಬೇಜಾರಾಗ್ನೋ ಏನೋ. ಫಸ್ಟ್ ಅವನ್ ಜೊತೆಗ್ ಮಾತಾಡ್ಬೇಕು ನಾನ್ ಫೋನ್ ಮಾಡಿ. ಅದೇನ್ ಕಡ್ದ್ ಕಟ್ಟೆ ಹಾಕ್ ಬಂದ್ನ.
ಪಾಪ ಸಂಜು ಎಷ್ಟು ಬೇಜಾರಾಗಿದ್ದಾನೋ, ಎಷ್ಟು ಪ್ರೀತಿಯಿಂದ ಬಂದಿದ್ದ ನನ್ ಜೊತೆಗ್ ಮಾತಾಡ್ಬೇಕು ನಗ್ನಗ್ತಾ. ಎಷ್ಟ್ ದಿನ ಆಯ್ತು ನಾವ್ ಮಾತಾಡ್ದೆ. ಇದೊಂದ್ ಶನಿ ಆಗ್ಬಿಟ್ಟೈತೆ ನನ್ಗೆ, ಎಲ್ಲಿ ಹೋದ್ರು ಬಿಡಲ್ಲ, ಒಂಥರ ಶನಿ ತರ ಅಂಟ್ಕೊಂಡೇ ಇರ್ತಾನೆ. ನನ್ ಕರ್ಮಕ್ಕೆ ಈ ಅಪ್ಪನ್ ಮದ್ವೆ ಆಗಿ ನಾನು ಅನ್ಭವಿಸೋದು ಒಂದೊಂದಲ್ಲ.
ಚಂದ್ರನಾಗ ಕುಂಟಿ ಕೊಟ್ಟಿದ್ ಮೊನ್ನೆ, ಕೆಲ್ಸ ಆಗೈತಿ ಇಲ್ಲ ಅದ್ರದ. ಮನ್ಯಾಗಿದ್ರ ಹೋಗಿ ಇಸ್ಕೊಂಡಾರ ಬಂದ್ರ ಆಗ್ತದ, ನಮ್ಮ ಕೆಲ್ಸ ಅದಾವ, ಮನಿ ಮಠ ಹೋಗಿ ಬರೋನ್ ತಡಿ. ಚಂದ್ರಣ್ಣ, ಚಂದ್ರಣ್ಣ,
ಯಾರು? ಚೆನ್ನಪ್ಪಣ್ಣನ? ಬನ್ನಿ ಅಣ್ಣ ಒಳಗೆ.
ಚಂದ್ರಣ್ಣ ಇಲ್ರಿ?
ಇದಾರೆ, ಬನ್ನಿ ಅಣ್ಣ, ಮಲಗಿದ್ದಾರೆ, ಕುತ್ಕೊಳ್ಳಿ. ರೀ ರೀ, ಚೆನ್ನಪ್ಪಣ್ಣ ಬಂದಿದ್ದಾರೆ ನೋಡಿ.
ಯಾರು?
ಚೆನ್ನಪ್ಪಣ್ಣ ಬಂದಿದ್ದಾರೆ.
ಹೌದಾ?
ಹಾ, ಕುತ್ಕೊಂಡಿದ್ದಾರೆ ನೋಡಿ ಅಲ್ಲಿ.
ಕುಂದ್ರ ಕೇಳು. ಯಾರು ಕುಂದ್ರ?
ಹೇಳಣ, ಮಲ್ಕೊಂಡಿಲ್ಲ?
ಇಲ್ಲ ಬಿಡಪ್ಪ, ನನಗೂ ಸುಸ್ತಾಯ್ತು, ಅದಕ್ಕೆ ಬಂದು ಮಲ್ಕೊಂಡೆ ಸ್ವಲ್ಪ.
ಹೋಗಿದ್ವಿ ಹೊಲಕ್ಕ?
ಹಾ, ಹೋಗಿದ್ದೆ. ಪೂರ ಮುಗಿಲಿಲ್ಲ ಬಿಡಪ್ಪ ಕೆಲಸ ಅದ.
ಹಾ,
ಆ ಕೊಂಟಿದ ತಾಳ ಮುರಿದ್ ಬಿಡ್ತು.
ಹೌದಾ?
ಹ್ಮ್.
ಯಾವ ಆಳ ಸಿಗ್ಲಿಲ್ಲ?
ಯಾವ ಸಿಕ್ಕಿಲ್ಲ ಮಾರಾಯ, ಒಬ್ನ ಹೋದೆ ನಾನು.
ಹಾ.
ನಾವು ಬೇಜಾರಾಗಿ ಬಂತೆ, ಹಿಂಗಾಗಿ ಬಂದು ಮಲ್ಕೊಂಡಿದ್ದೆ ನೋಡ.
ಹ್ಮ್.
ನೀ ಏನ್ ಮಾಡಾಕತ್ತಿ?
ಅಣ್ಣ ಕುಂಟಿ ಕೇಳ್ಯಾರ ಅಂತ ಬಂದೆ ನಾನು, ಕೆಲಸ ತೋಟ ಅದಕ್ಕೆ ಬಂದೆ.
ಹಾ. ಇಂದು 51 ದಿನ ಆಕತಿ ಅದ.
ಹಾ.
ಮಾಡಿ ಕೊಡ್ತಾನೆ.
ಆಯ್ತು.
ಹ್ಮ್.
ಹ್ಮ್.
ಹೋಗಿ ಚೆನ್ನಪ್ಪನಿಗೆ ಸ್ವಲ್ಪ ಚಾ ಮಾಡ್ಕೊಂಬಾ.
ಸರಿ ರೀ, ಆಯ್ತು.
ಚಾಗಿ ಬೇಡ ಬಿಡಣ, ಬರ್ತೇನೆ ನಾನು.
ಇಲ್ಲ, ಸ್ವಲ್ಪ ಕುಡಿ ಅಂತ ತಡಿ.
ಏ ಬೇಡ ಬೇಡ, ಈಗ ಊಟ ಮಾಡಿ ಬಂದಾನಿ, ಬರೋಂತ ನಾನು.
ಏನ್ ತಡಿಯಪ್ಪ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು ಅಂದಿದ್ದೆ, ಕೆಲಸ ಐತಿ.
ಹೌದಾ?
ಹ್ಮ್. ಬಾ ಇಲ್ಲಿ, ಬಾ ಇಲ್ಲಿ, ಹೊರಗೆ ಬಾ ಇಲ್ಲಿ ಹೇಳ್ತಾನೆ.
ನೋಡಿ.
ಬಾರೋ ಈ ಕಡೆ ಬಾ, ಇಲ್ಲೇ ಕುಂದ್ರನ್ನ ಕುಂದ್ರಿ.
ಏನಂತೇನ?
ಇಲ್ಲೋ, ನಮ್ಮ ಮನ್ಯಾಗ ಒಂದು ಪ್ರಾಬ್ಲಮ್ ಆಗತ್ಬಿಟ್ಟೈತಿ. ಆ ಬೋಸುಡಿ ಮಗ ಯಾವ ನಾವು ಬರಾಕತ್ಬಿಟ್ಟ ನಮ್ಮ ಮನಿಗೆ.
ಹೌದಾ?
ಹಾ, ಅದಕ್ಕ ಅವನ್ನ ಹಿಡಿಬೇಕಾಗೈತಿ.
ಹ್ಮ್.
ನಾವು ಏನ್ ಮಾಡಿದ್ರು ನನ್ನ ಹೆಂಡತಿ ಅಂತಗೆ ಹಚ್ಕೊಡೋಳ ಅದನ್ನ. ಒಬ್ಬ ಅವ ಹಿತ್ಲ ಬಾಗಿಲೆ ಓಡಿ ಹೋಗ್ಬಿಡ್ತಾನ ಅವ ನಾ ಬರ್ತದೆ.
ಹಾ ಹಾ ಹಾ.
ಈಗ ನೋಡಿದ್ರೆ ನನಗೆ ಲೆಕ್ಕನ ಹಚ್ಚಿ ಕೊಡುವಳ.
ಹಾ.
ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ ನನಗ.
ಹ್ಮ್.
ಒಟ್ಟ ಏನಾರ ಮಾಡಿ ಆ ಮಗನ್ ಹಿಡಿಯಬೇಕು ಅನ್ನೋದು. ಏನ್ ಮಾಡೋಣ ಅದಕ್ಕ?
ಹ್ಮ್. ಏನಿಲ್ಲಣ್ಣ, ಇವತ್ತು ಸರ್ಕಾರ ಆಗೈತಿ.
ಹಾ.
ನಾಳೆ ಹೊಲಕ್ಕೆ ಹೋಗ, ನಾ ಮನ್ಯಾಗ ನೋಡ್ಕೊಂತಿರ್ತಾನೆ.
ಹಾ. ಹಾ. ಹಾ.
ತಪ್ಪು ಏನೈತಿ ಫೋನ್ ಹಚ್ತಾನಿ, ಬಂದ್ಬಿಡ. ನಾ ಹಿತ್ಲ ಬಾಗ್ಲು ಇರ್ತಾನೆ, ನೀ ಮುಂಚೆ ಬಾಗ್ಲೆ ಬಾ.
ಹಾ. ಎಲ್ಲ ಅವನ ಚಂಡ ಹಾರಿಸ್ಬೇಕ.
ನೀ ಸಿಗಲ್ಲ ಅವ, ಸಿಕ್ಕ ಮ್ಯಾಲ ನೋಡ ಅವನ್ನ.
ಹಾ.
ಸಿಕ್ಕ ಸಿಗಲ್ಲ ಅವ.